ನಂಬರ್ ಹೊಡೆದ್ರೆ 1 ಬರ್ತೈತಿ, 1 ಅಂತ ಹೇಳ್ತತಿ.
ಹಾಂ ರೀ.
ಆಮೇಲೆ 2 ಹೊಡೆದ್ರೆ 2, ಎ ಹೊಡೆದ್ರೆ ಎ.
ಹಾಂ ರೀ.
ಪ್ರೊನೌನ್ಸ್ ಮಾಡ್ತೈತಿ. ಪ್ಲಸ್ ಇಲ್ಲೆಲ್ಲ ನೋಡಿ, ಏರೋಪ್ಲೇನ್, ಬಸ್, ಈ ಥರ ನೋಡ್ಕೊಂಡು ಹುಡುಗರು ಆಟ ಆಡ್ಕೋಬೋದು.
ಹಾಂ.
ಓಕೆ, ಇದ್ರ ಮೇಲೂ ಎಲ್ಲ ಇರ್ತವೆ.
ಹಾಂ ರೀ.
ಸೌಂಡ್ ಬರ್ತೈತಿ, ಸಾಂಗ್ಸ್ ಇರ್ತಾವ ಅದ್ರಾಗ. ಆಮೇಲೆ ಅದ್ರಾಗ ಈ ಟೈಪು ಬರ್ತೈತಿ, ಎರಡೆರಡು ಮೂರು ಮೂರು ಟೈಪ್ ಇವು ಬರ್ತಾವೆ.
ಹಾಂ ರೀ.
ಇದು ಟೈಪ್ ಕಂಪ್ಯೂಟರ್ ಬರ್ತೈತಿ.
ಹಾಂ ರೀ.
ಎರಡು ಸೇಮ್, ಕಂಪನಿ ಬೇರೆ ಬೇರೆ ಅಷ್ಟೇ. ಆಮೇಲೆ ಈ ಥರ ಮ್ಯಾಟ್ ಬರ್ತಾವೆ ಸಣ್ಣ ಹುಡುಗರೆಲ್ಲ.
ಹಾಂ.
ABCD 1 2 3 4.
ಹಾಂ ರೀ.
ಮ್ಯಾಟ್ ಎಲ್ಲ ಅಟ್ಯಾಚ್ ಮಾಡಿ ಹುಡುಗರು ಆಟ ಆಡ್ತಾವೆ. ಆಟ ಆಡೋದ್ರ ಜೋಡಿ ಅವು 1 2 3. ಆಮೇಲೆ ಈ ಥರ ಫನ್ ಗೇಮ್ ಬರ್ತಾವೆ ನಿಮ್ಗೆ, ಆರು ಟೈಪ್ ಗೇಮ್ ಬರ್ತಾವೆ ಇದ್ರಾಗ.
ಹಾಂ.
ಏನಿ ಹಾವು ಆಟ ಆಡ್ತಿದ್ವಲ್ಲ ನಾವು, ಹಾಂ, ಈಗ ಈ ಟೈಪ್ ಬರ್ತಾವೆ ಅವೆಲ್ಲ.
ಒನ್. ಹಾಂ ರೀ, ಗೊತ್ತು. ಹಾಂ.
ಟೋಟಲ್ 6 ಗೇಮ್ ಇರ್ತಾವೆ ಇದ್ರ. ಈ ಥರ ಬರ್ತಾವೆ. ಆಮೇಲೆ ಪಝಲ್, ಈ ಥರ ಪಝಲ್,
ಪಝಲ್.
Full premium quality.
ಹಾಂ.
ಎಲ್ಲ ಮಸ್ತ್ ಮಸ್ತ್ ಪಝಲ್ಗಳು ಇರ್ತಾವೆ ಇದ್ರಾಗ. ನೋಡಿ, ಇಲ್ಲಿ ಕಾರ್ ಸೆಟ್ ಮಾಡ್ಬೋದಾ, ಬಸ್ ಸೆಟ್ ಮಾಡ್ಬೋದಾ, ಹೆಲಿಕಾಪ್ಟ್ರು, ಮೆಟ್ರೋ ಟ್ರೈನು, ಈ ಥರ ಸೆಟ್ ಮಾಡ್ಬೋದು ನೀವು.
ಹಾಂ ರೀ.
ಈ ಥರ ಇದ್ರಾಗ ಮತ್ತು ಬೇರೆ ಪ್ರಾಣಿ, ಪಕ್ಷಿ, ಆನೆ, ಈ ಟೈಪ್ ಆ್ಯನಿಮಲ್ಸ್, ಈ ಥರ ಪಝಲ್ ಅವೈಲೇಬಲ್ ಅದಾವ.
ಹಾಂ.
ಓಕೆ, ಆಮೇಲೆ ಫೋಟೋ ಫ್ರೇಮ್ಗಳು ಅದಾವ.
ಹಾಂ ರೀ.
ಒಂದ್ಸಲ ತೋರಿಸ್ಬಿಡ್ತೀನಿ. ಸ್ಮಾಲ್ ಸೈಜ್ ಒಳಗೆ ಈ ಥರ.
ಹಾಂ.
ಸ್ಮಾಲ್ ಸೈಜ್ ಒಳಗೆ ರಾಧಾಕೃಷ್ಣ.
ಹಾಂ ರೀ, ಇದು ಒಂದು ವಿಡಿಯೋ ಹಾಕಿರಲ್ರಿ, ಇದು ನೋಡೇನಿ ರೀ.
ಆಮೇಲೆ ಹಾಂ, ಇದು ಒಂದು ವಿಡಿಯೋ ಹಾಕೇನಿ ನೋಡಿ ಯೂಟ್ಯೂಬ್ ಒಳಗೆ ನೋಡಿಯಾ?
ನೋಡೇನಿ ತಗೋರಿ ನಾನು. ಹಾಂ, ನೋಡೇನಿ ರೀ.
ಇದ್ರಾಗೂ ಬರ್ತಾವ ನೋಡಿ.
ಹಾಂ.
ಗಣೇಶ, ಈ ಥರ ಸೈಜ್ ದೊಡ್ಡ ಸಣ್ಣ, ಆಲ್ ಟೈಪ್ ಆಫ್ ಫ್ರೇಮ್ಸ್.
ಹಾಂ, ನೋಡೇನಿ ರೀ.
ಹಾಂ, ಆಮೇಲೆ ಯಾರಿಗಾರು ಗಿಫ್ಟ್ ಕೊಡ್ಬೇಕಾಗಲಿ, ಮದುವೆಗೆ ಆಗಲಿ ಗಿಫ್ಟ್ ಕೊಡೋದಾಗಲಿ, ದೊಡ್ಡ ದೊಡ್ಡ ಬೇಕಂದ್ರೆ ಆ ಟೈಪು ಅದಾವ.
ಹಾಂ ರೀ.
ದೊಡ್ಡ ದೊಡ್ಡ ಕಡೆ ಕೆಳಗೆಲ್ಲ ಅದಾವ. ಆಮೇಲೆ ಇಲ್ಲಿ ಬರ್ತಾವ ಅಷ್ಟೇ ನೋಡಿ, ಈ ಟೈಪ್ ಗಾಡಿಗಳು.
ಹಾಂ.
ಹಾಂ, ಆಮೇಲೆ ಪೊಲೀಸ್ ಕಾರು, ಸೌಂಡ್ ಬರ್ತೈತಿ.
ಹಾಂ ರೀ.
ಓಕೆ, ಆಮೇಲೆ ಈ ದೀಪಾವಳಿ ಬರಕತ್ತಲ್ರಿ ಈಗ, ದೀಪಾವಳಿಗೆ ಈ ಥರ ಕಲರ್ ಕಲರ್ ಲೈಟಿಂಗ್ಸ್ ಬರ್ತಾವ, ಈ ಥರ ದೀಪ, ಫುಲ್ ಪ್ರೀಮಿಯಂ ಕ್ವಾಲಿಟಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಇವನ್ನೆಲ್ಲ ನೀವು ಮನೆಯೊಳಗೆ ಹಾಕಿ ಹಚ್ಚಿಟ್ರೆ Full unique.
ಹಾಂ ರೀ.
ಆಮೇಲೆ ಈ ಥರ ಬಲ್ಬ್, ಈ ಥರ ಬಲ್ಬ್, ಇದರಲ್ಲಿ ನಾಲ್ಕೈದು ಕಲರ್ ಬರ್ತಾವ.
ಹಾಂ ರೀ. ಹಾಂ ರೀ.
ಹಾಂ, ಸ್ವಿಚ್ ಹಾಕಿ ಹಚ್ಚಿಬಿಟ್ರೆ ದೇವ್ರ ಮುಂದೆ ಕಾಣ್ತಾವ.
ಹಾಂ ರೀ.
ಆಮೇಲೆ ಇನ್ನು ದೀಪಾವಳಿ ಐಟಮ್ ಭಾಳ ಈಗ ನಾನು ಆರ್ಡರ್ ಹಾಕಿದ್ದೀನಿ.
ಹಾಂ ರೀ.
ರೀಸ್ಟಾಕ್ ಆಗೋದವ. ಅದ್ರ ವಿಡಿಯೋ ನಾನು ನೆಕ್ಸ್ಟ್ ವೀಕಲ್ಲಿ ಮಾಡ್ತೀನಿ.
ಹಾಂ ರೀ.
ಓಕೆ, Ojasvi Toys Centre ಅಂತ ಸರ್ಚ್ ಮಾಡಿರಿ, ನಿಮ್ಗೆ ಸಿಗ್ತೈತಿ. ಅದ್ರ ನೆಕ್ಸ್ಟ್ ವಿಡಿಯೋ ಪಕ್ಕ ನಾನು ಅಪ್ಲೋಡ್ ಮಾಡ್ತೀನಿ ಬಂದ ತಕ್ಷಣ. ಒಂದು 2 to 3 days ಒಳಗೆ ಅದು ಬರ್ತೈತಿ. ಬಂದ್ಮೇಲೆ ನಾನೆಲ್ಲ ದೀಪಾವಳಿ ಐಟಮ್ಸ್ ಎಲ್ಲ A to Z ಅದ್ರದ್ದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೇನೆ. ಓಕೆ, ಲಾಸ್ಟ್ ಇದೊಂದು ಇಲ್ಲೊಂದೆಲ್ಲ ನೋಡ್ಕೊಂಬಿಡು.
ಹಾಂ.
ಎಲ್ಲ ಗಿಫ್ಟ್ ಐಟಮ್ಸ್ ಫುಲ್ ಕಾಜೊಳಗೆ ಬರ್ತವೆ. ಟ್ರಾನ್ಸ್ಪರೆಂಟ್ ಶೇಪ್, ಎಲ್ಲ ಟೈಪ್ ಶೇಪು ಅದಾವ. ನಿಮಗೆಲ್ಲ ಫ್ರೆಂಡ್ಸ್ಗೆ, ಲವರ್ಸ್ಗೆ, ಅಕ್ಕ ತಂಗಿ ಎಲ್ಲರಿಗೂ ಗಿಫ್ಟ್ ಕೊಡೋದಾದ್ರೆ ಕೊಡ್ಬೋದು. ಫುಲ್ ರೀಸನೇಬಲ್ ರೇಟ್ ಒಳಗೆ ಈಗ 10% ಡಿಸ್ಕೌಂಟಲ್ಲಿ ನಾವು ಅವೈಲೇಬಲ್ ಮಾಡ್ತಾ ಇದ್ದೀನಿ.
ಹಾಂ ರೀ.
ಓಕೆ, ಈಗ ಅದರ ಪ್ರಯೋಜನ ಎಲ್ಲ ತಗೋರಿ. Okay, welcome to Ojasvi Toy Centre. Thank you.